ಮೊದಲು ತುಂಬ ನೀಟಾಗಿ ಕಟ್ಟಿ ಮಾರೋರು ಕಂತೆನ. ಇವಾಗ ಬರೀ ಕಸ ಕಡ್ಡಿನೇ ಇರುತ್ತೆ, ಯಾವುದು ಹುಲ್ಲುಗಳು ಆಳು ಮೂಳು ಏನೇನೋ ಇರುತ್ತೆ. ಅದು ಸೋಸೋಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತಪ್ಪ.
ಸೊಪ್ಪು ಕುಯ್ಬೇಕಾರೆ ಪಾಪ
ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಸೊಪ್ಪು ಕುಯ್ ಸೊಪ್ಪು ಕುಯ್ಬೇಕಾರೆ ಪಾಪ ಅದು ಬಂದ್ಬಿಡುತ್ತೆ. ಏನು ಮಾಡೋಕ್ಕಾಗುತ್ತೆ ಅವರು? ಹಾಂ,
ತುಂಬ ಇರುತ್ತಪ್ಪ, ಅದು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ.
ಇದೇನಿದು ಸೊಪ್ಪು ಕಟ್ ಮಾಡೋ ಚಾಕು ತಗೋ ಅಂದರೆ ನೀನು ಮಟನ್ ಕಟ್ ಮಾಡೋ ಚಾಕು ತಗೊಂಡಿದ್ಯಾ?
ರಮ್ಯಾ, ಒಂದು ಕವರ್ ಕೊಡು.
ಸುಂದ್ರಿ ಸುಂದ್ರಿ
ಹಂಗೆ ಒಂದು ಅರ್ಧ ಲೀಟ್ರ್ ಹಾಲು ತಂಬ, ಆಮೇಲೆ ಟೀ ಮಾಡೋಣ, ಚೆನ್ನಾಗಿರುತ್ತೆ.
ಆಣಪ್ಪ ಹಿಂಗೆ ಕೊಚ್ಕೊಂಡಿದ್ಯಾ?
ಲೋ ಅರ್ಜುನ.
ಇರಮ್ಮ ಸುಂದ್ರು ಸುಂಡ್ರಿ. ಸಿದ್ಧಾರ್ಥ್ ಪ್ರಕೃತಿಗೆ ಅದ್ವಿತಗೆ ಏನಂತ ಕರೆದೆ?
ಬೇಬಿ ಬೇಬಿ ಅಂತ
ಬೇಬಿ ಏನಂತ ಕರೆದ್ನಮ್ಮ?
ಬೇಬಿ.
ಬೇಬಿ ಅಂತ ಕರೆದ. ಏನಕ್ಕ ಬೇಬಿ ಅಂತ ಕರೆದೆ ಅವ್ರಿಗೆ ಅವಳಿಗೆ?
ಆ ಮನಸ್ವಿ ಹೇಳ್ಕೊಟ್ಲು.
ಐ ಒದೆ ಕೊಡ್ತೀನಿ, ಮನಸ್ವಿ ಹೇಳ್ಕೊಟ್ಟಿಲ್ಲ. ನಾನು ನಾನು ನೋಡ್ತಾ ಇದ್ದೀನಿ ಅವತ್ತು ನಿನ್ನೆ ನಾನು ನೋಡ್ತಾ ಇದ್ದೀನಿ.
ಮನಸ್ವಿ ಪಾಪು ಅಂತ ಕರೆದು ನಾನು ಬೇಬಿ ಅಂತ ಕರೆದೆ.
ಮನಸ್ವಿ ಅಲ್ಲ ನಿನ್ನ ಪಾಪು ಅಂತ ಕರೆದಿದ್ದು. ಯಾರಮ್ಮ ಪಾಪು ಅಂತ ಕರೆದಿದ್ದು? ಮನಸ್ವಿನೇನ? ಮನಸ್ವಿ ನಿನ್ನ ಪಾಪು ಅಂತ ಕರೆದ್ಲು, ಓಕೆ. ಇವು ಬೇಬಿ ಅಂತ ನೀನು ಯಾಕೆ ಕರೆದೆ ಇವಳನ್ನ?
ಅವಳು ಬೇಬಿ ಅಂತ ಕಿವಿಯಲ್ಲಿ ಮೆತ್ತಗೆ ಹೇಳಿದ್ಲು ಅನ್ನು ಅಂತ.
ಹೌದಾ? ಏನೂ ಇಲ್ಲ.
ನಿಜ ಸರ್, ನಾನು ಸುಳ್ಳು ಹೇಳ್ತಿಲ್ಲ.
ಹೌದಾ? ಇರು, ಮನಸ್ವಿ ಬರಲಿ, ಅದೇ ಕೊಡ್ತೀನಿ.
ಅವಳೇ ಆ ಥರ ಹೇಳಿದ್ದು. ಹೇಳು, ಹ್ಮ್ ಹೇಳು ಹೇಳು ನೀನಿಲ್ಲ ಅಂದ್ರೆ ನಾನು ಸುಮ್ಮ ಸುಮ್ಮನೆ ಸರ್ಗೆ ಹೇಳ್ಬಿಡ್ತೀನಿ ಅಂತ.
ಬೇಬಿ ಅನ್ನು ಅಂತ ಹೇಳ್ಕೊಟ್ಲಾ? ಹ್ಞೂ, ಹೇಳ್ಕೊ ಅನ್ಬೇಕಿತ್ತು, ನಾನಿದ್ನಲ್ಲ. ಹ್ಞೂ,
ಆಹಾ, ಆಮೇಲೆ ಅವಾಗಲೇ.
ಅವಾಗ್ಲೇನಾ?
ಹ್ಮ್.
ಓಕೆ, ಇವಾಗ ನಮ್ಮ ಮನೇಲಿ ಅಕ್ಕಿ ರೊಟ್ಟಿ ಮಾಡಿದ್ದಾರೆ. ಸೊ ನೋಡಿ ಮಾಡ್ತಿದ್ದಾರೆ ಇನ್ನು. ಇವಾಗ ಅರ್ಜುನ್ಗೆ ತಗೊಂಡೋಗಿ ಕೊಡ್ಬೇಕಿದು. ಅರ್ಜುನ್ಗೆ ತಗೊಂಡೋಗಿ ಕೊಟ್ಬಿಟ್ಟು ಹಂಗೆ ಜಿಮ್ಗೆ ಹೋಗ್ಬಿಟ್ಟು ಬರ್ತೀವಿ ನಾವು. ಅಕ್ಕಿ ರೊಟ್ಟಿಗೆ ಚಟ್ನಿ ಮೇಡಿಸ್ ನೀನಾ ಅಮ್ಮ ಮಾಡಿದ್ದ?
ಏ ನಿಮ್ಮಮ್ಮ, ನಾನೇ ಬರಲ್ಲ ಅದೆಲ್ಲ.
ಓಕೆ, ಈಗ ಪಾರ್ಸಲ್ ಮಾಡ್ತಾರೆ ನಮ್ಮ ಡ್ಯಾಡಿ. ಚೆನ್ನಾಗಿ ಮಾಡಿದ್ದಾರೆ ನಮ್ಮಮ್ಮ. ನೋಡಿ, ಮನೆಯಲ್ಲಿ ತಿಂತಾ ಇದ್ದೀವಿ ಟಿಫನ್.
ಮನೇಲಿ ತಿಂದರೆ ಆರೋಗ್ಯ.
ಹ್ಞೂ.
ಓಕೆ, ವೇಣು ಟಿಫನ್ ತೊಗೊಂಡು ಬಂದ. ಟಿಫನ್ ಬ ತೊಗೊಂಡು ಬಂದ ತಕ್ಷಣ ಆ ಟಿಫನ್ನ ಸ್ಟುಡಿಯೋದಲ್ಲಿ ಇಟ್ಬಿಟ್ಟು ಈಗ ಜಿಮ್ಮಿಗೆ ಬಂದಿದ್ದೀವಿ. ವರ್ಕೌಟ್ ಮಾಡಿ ತುಂಬ ಅಂದರೆ ತುಂಬ ದಿನ ಆಗಿತ್ತು. ಸೊ ಅದಕ್ಕೆ ಇವತ್ತಿಂದ ಮತ್ತೆ ಬ್ಯಾಕ್ ಟು ವರ್ಕ್. ಸೊ ಬನ್ನಿ. ಓಕೆ, ನಾವು ಗಾಡೀಲಿ ಬರಬೇಕಾದ್ರೆ ತುಂಬ ಜನ ನಿಂತಿದ್ರು. ಏನು ಅಂತ ನೋಡಿದ್ರೆ ಮಾರುತಿ ಏಯ್ಟ್ ಹಂಡ್ರೆಡ್ ಕಾರಿಗೆ ಬೆಂಕಿ ಹತ್ಕೊಂಡಿತ್ತು. ಸೊ ಇಲ್ಲಿಗೆ ಫುಲ್ಲು ಫೈರ್ ಇಂಜಿನು ಮತ್ತು ಪೊಲೀಸವರೆಲ್ಲ ಬಂದಿದ್ದರು. ನಾವು ಏನೋ ದೊಡ್ಡ ಅನಾಹುತ ಆಯಿತು ಅಂದ್ಕೊಂಡ್ವಿ, ಬಟ್ ಏನಾಗಿಲ್ಲ. ಓನರೇ ನಕ್ಕೊಂಡು ನಕ್ಕೊಂಡು ಆರಾಮಾಗಿ ಹೋದರು. ಸೊ ಅದಕ್ಕೆ ನಾವು ಆರಾಮಾಗಿ ಬಂದ್ವಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to A B vlogs. Okay, ನಮ್ಮಮ್ಮ ಇವಾಗ ಚಟ್ನಿ ಮಾಡ್ತಾವ್ರೆ. ಚಟ್ನಿ ಖಾಲಿ ಆಗೋಗೈತೆ ನಾನು ತಿನ್ನೋದಕ್ಕೆ. ಏನು ಚಟ್ನಿ ಅಮ್ಮ ಇದು?
ಕಡಲೆಕಾಯಿ ಬೀಜ.
ತೋರ್ಸು. ಹ್ಞೂ ಓಕೆ, ಇವಾಗ ಚಟ್ನಿ ತಿಂದು ನೋಡಿ. ಏನು ರೊಟ್ಟಿ ನಮ್ಮ ಇದು? ಅಕ್ಕಿ ರೊಟ್ಟಿ.
ಮಸಾಲೆ ರೊಟ್ಟಿ. ಹ್ಞೂ
ಹ್ಞೂ, ಅಕ್ಕಿ ರೊಟ್ಟಿ. ಅದು ಎಲ್ಲ ತಿಂದು ನಾನು ಒಂದೇ ಒಂದು ಉಳಿಸಿದ್ದಾರೆ.
ನೀನು ತಿನ್ನಲ್ಲಲ್ಲಪ್ಪ ರಾಜ, ಹೋಗ.
ಏನು ರಾಜ ತಿಂದು ಮನೇಲಿ ತಿಂತೀನಿ ಅಂದರೂ ಕೊಡ್ಸಲ್ಲ ನೀವು, ಅದಕ್ಕೆ ನಾವು ಆಚೆ ಹೋಗೋದು.
ಆಯ್ತು ತಿನ್ನು, ಎಲ್ಲ ತಿಂದ್ಬಿಟ್ಟವ್ರೆ, ಮುಗಿಸ್ಬಿಟ್ಟವ್ರೆ.
ಸಾಕು ಬಿಡು.
ಈಗ ಇದು ಪ್ಲಾನಿಂಗ್ ಬೇಕೇನೆ?
ಓಕೆ, ಇವಾಗ
ಪ್ಲಾನಿಂಗ್ ಏನ್ ಬೇಡ, ಹಂಗೆ ಇಟ್ಟಿರು ಪ್ಲಾನಿಂಗ್.
ಇದು ದೋಸೆ ತಿಂದು ಸ್ವಲ್ಪ ಆಚೆ ಕೆಲಸ ಇದೆ, ಓಟ್ ಬರ್ತೀವಿ ನಾವು.
ಮಾಯವಾಗಿದೆ ಮನಸ್ಸು ಹಾಗೆ ಸುಮ್ಮನೆ, ಗಾಯವ ಮಾಡಿದೆ ಕನಸು ಹಾಗೆ ಸುಮ್ಮನೆ.
ಓಕೆ, ಈಗ ವೇಣು
ಮ್ಯಾಂಗೋ ಜ್ಯೂಸ್
ಮ್ಯಾಂಗೋ ಜ್ಯೂಸ್ ಕುಡಿತಿದ್ದಾನೆ.
ಊಟ ಆಯಿತು, ಅದಕ್ಕೆ ಇವಾಗ ಒಂದು ಸ್ವಲ್ಪ ಏನಂತಾರೆ ಆರಾಧನೆ ಆಗೋದಕ್ಕೆ ಮ್ಯಾಂಗೋ ಜ್ಯೂಸ್. ಊಟ ಆದ್ಮೇಲೆ ಸ್ವಲ್ಪ ಏನಾದ್ರು ಕುಡಿಬೇಕು ಅನ್ಸು, ಅದಕ್ಕೆ ಬಂದು ಕುಡಿತಾ ಇದ್ವಿ.
ಮತ್ತೆ ಮನೆಗೆ ಪಾರ್ಸಲ್ ಬೇರೆ ಅಮ್ಮಂಗೆ. ಓಕೆ, ಈಗ ಕುಡಿದ್ಬಿಟ್ಟು ಹೋಗೋಣ. ಓಕೆ, ಈಗ ತುಂಬ ದಿನಗಳಾಗ್ಬಿಟ್ಟಿತ್ತು ನಾವು ಫ್ಯಾಮಿಲಿ ಈ ಥರ ಕಾರಲ್ಲಿ ಹೋಗಿ, ಅಲ್ವೇನಮ್ಮ?
ಹಾಂ, ಅದು ಎಲ್ಲಿಗೆ?
ಎಸ್,
ಐಸ್ ಕ್ರೀಮ್ ತಿನ್ನಕ್ಕೆ.
ಹೌದು,
Richie Richie
Richie rich
Richie rich Richie Richie ಅಂತ
Richie rich.
ಇಲ್ಲಿ ಮಗು ಬಂಗಾರಿ ಅಳ್ಳ ಬಂಗಡ ಎಲ್ಲ ಹೋಗ್ತಿದೀವ ಬಂಗಡಿ.
ರಿಚಿ ರಿಚಿ. ಏ ತೋರ್ಸೋ, ನೀ ಬಂಗಾರ ತೋರ್ಸೋ ಅಂತ.
ಹಾಂ, ಹೇಳ್ ರೆಡಿ ರೆಡಿ ಲೈಟ್ ಆನ್ ಮಾಡು ಸ್ವಲ್ಪ,
ಡ್ಯಾಡಿನಂತೆ ತೋರ್ಸೋ.
ಎಲ್ಲೈತೆ?
ಮೇಲ್ಗಡೆ ಐತಲ್ಲ. ಹಾಂ ಹಾಂ ಹೇಳ್ರಪ್ಪ, ಹೇಳ್ರೋ.
ಅದು ಅಷ್ಟೇ ಬರೋದು. ಇವತ್ತು ಇವತ್ತು ಎಲ್ಲ ಐಸ್ ಕ್ರೀಮ್ ತಿನ್ನಕ್ಕೆ ಹೋಯ್ತಾ ಇದೀವಿ ನಾಲ್ಕು ಜನ.
ನಾನು ಹೇಳಿದ್ದನ್ನೇ ರಿಪೀಟ್ ಮಾಡಕ್ಕೆ ಹೇಳಕ್ಕೆ ಇದು ಮಾಡ್ದೆ.
ಅದೇ.
ಐಸ್ ಕ್ರೀಮ್ ತಿನ್ನಕ್ಕೆ ಹೋಯ್ತಾ ಇದೀವಿ.
ಹ್ಞೂ ಆಮೇಲೆ
ಹೌದು, ತುಂಬ ದಿನ ಆಯಿತು.
ಹ್ಞೂ.
ಅದು ನಾನು ಹಿಂಸೆ ಮಾಡಿದ್ಕೆ ಕರ್ಕೊಂಡು ಹೋಗ್ತವ್ರೆ.
ಆಮೇಲೆ ಇನ್ನೊಂದೇನಂದ್ರೆ,
ನನಗೆ ಐಸ್ ಕ್ರೀಮ್ ಅಂದ್ರೆ ಇಷ್ಟ ತುಂಬಾ, ಅದಕ್ಕೆ ಐಸ್ ಕ್ರೀಮ್ ಅಂದ್ರೆ ಯಾರ ಎಲ್ಲರಿಗೂ ಇಷ್ಟ ಇರುತ್ತೆ, ನನಗೆ ಅಂತಲ್ಲ.
ಹ್ಞೂ ನಮ್ಮಮ್ಮ ಒಂದು
ಐಸ್ ಕ್ರೀಮ್ ಅಂದ್ರೆ ಪ್ರತಿಯೊಬ್ಬ ಹ್ಮ್ ಬೇರೆ ನನ್ಗೆ ಯಾವುದು ತಿನ್ನಲ್ಲ.
ಬಟ್ ಅಲ್ಲಿನ ಐಸ್ ಕ್ರೀಮೇ ಅಮ್ಮ ತಿನ್ನೋದು, ಬೇರೆ ಯಾವ ಐಸ್ ಕ್ರೀಮು ತಿನ್ನಲ್ಲ.
ರಿಚ್ಚಿ ರಿಚ್ ಬಿಟ್ರೆ ಇನ್ಯಾವುದು ತಿನ್ನಲ್ಲ.
ಏ ಅಲ್ಲ,
ಆವಾಗಲೇ ಹೇಳ್ಬಿಟ್ಟವ್ರು ನಮ್ಮಮ್ಮ ಏನಂತ ಹೇಳವ್ರೆ ಅಂದರೆ, ನೀವೆಲ್ಲ ಚಿಕ್ಕ ಚಿಕ್ಕ ತಾಡ್ರಿ, ನನಗೆ ಮಾತ್ರ ದೊಡ್ಡ ತಕ್ಕೊಡ್ರಿ ಅಂತ.
ಇಲ್ಲ ಇಲ್ಲ ಇಲ್ಲ, ಅವಳು ಚಿಕ್ಕದು ಕೊಡ್ತೀನಿ, ದೊಡ್ಡದು ತಾಳಿ.
ನೋಡಿ ಅಮ್ಮ ನಮಗ್ ಚಿಕ್ಕದ್ ಕೊಡ್ಸಿ.
ಯಾಕೆ ಅಂದ್ರೆ ಎಲ್ಲ ನನಗೆ ಟ್ಯಾಕ್ಸ್ ಹಾಕ್ತಾರೆ, ಅದಕ್ಕೋಸ್ಕರ ನೀವೆಲ್ಲ ಚಿಕ್ಕ ಚಿಕ್ಕ ತಗೊಳ್ರಿ, ನನಗೆ ಮಾತ್ರ ದೊಡ್ಡದು ಕೊಡ್ಸ್ರಿ ಅಂತ ಹೇಳ್ತಾ ಇದ್ದೀನಿ.
ಆ ಸುಮ್ನಿರಮ್ಮ ಸಾಕು, ಯಾಕಮ್ಮ?
ಅವರು ಟ್ಯಾಕ್ಸ್ ಹಾಕ್ತಾರೆ ಬಿಡ್ತಾರೆ, ಒಟ್ಟಲ್ಲಿ ಅವರು ಅವ್ರಿಗೆ ಚ ಕೊಡಿಸು ಜಾಸ್ತಿ, ನಾವು ಕಮ್ಮಿ ತಿನ್ನಕ್ಕೆ ಬರಲ್ಲ, ಅವ್ರು ಚೆನ್ನಾಗಿರ್ಬೇಕು.
ಇಲ್ಲ ಇಲ್ಲ, ನಾ ಅಂತ ಅವ್ರು ತಿಂತಾ ಇರ್ತಾರೆ, ನಾವು ತಿನ್ಬೇಕು ಫಸ್ಟು.
ಏ ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳ್ತಿರ್ತಾರೆ ಪಾಪ, ನಿಮ್ಮ ಜೊ ನಮ್ಮ ಜೊತೆ ಹೋದ್ರೆ ತಿನ್ನೋದವರು,
ಹ್ಞೂ ಹೌದು ಹೌದು.
ಅದೇ
ಅವ್ರು ಹೋಗೋದಿಲ್ಲ. ಅವರು
ಯಾವ ಹೋಟ್ಲು ಅಂದ್ರೆ ಆ ಹೋಟ್ಲಲ್ಲೇ ಇರ್ತಾರ ಅವರು.
ಯಾವ ಹೋಟ್ಲ್ ಅವ್ರದ್ದೇ ಕಾಸಿರ್ತದ
ನೋಡಿ
ನೋಡಿ ಇವಾಗ ಅದೇ
ನಡಿ. ಓ ಸುಮ್ಮನೆ ಪಾಪ ಏನು ಹೇಳ್ತೀಯ ಅವ್ರ ಹುಡುಗ್ರ ಮೇಲೆ. ಹುಡುಗರು ಜಾಂಡ್ರ ಹುಡುಗರು.
ಅಮ್ಮ ಸೋತೈತು ಮಾತಲ್ಲಿ.
ಆಯ್ತು ಬಿಡಪ್ಪ,
ಓಕೆ, ಈಗ ಹೊರಟಿದೀವಿ ನಾವು.
ನಿಧಾನ ನಿಧಾನ.
ಅಲ್ಲೋಗ್ಬಿಟ್ಟು ಸಿಗ್ತೀವಿ. ಬಾಯ್.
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 ಸರ್ ಯಾವಾಗಲೂ ನೀವು ಓಡ್ ಬರ್ತೀರಾ? ನಿಮ್ಮ ಹುಟ್ಟುಗೂಡನೇ ಇದೇನಾ?
ಯಾರಿಗ
ಎಲ್ಲ ಅದು
ಅಯ್ಯೋ
ಬರ ಬರ ಜೊತೆ ಬರ ಬರ ಅಲ್ಲ ಬಾ
ರೀ ಸ್ವಾಮಿ, ಹೋಗ್ ಮಲ್ಕೋ ಹೋಗ್ರಿ ರೀ.
ದೊಡ್ಡ ಇವನಪ್ಪ.
ಹೇಳು.
ನಮ್ಮ ಹುಟ್ಟು ಅದು ನಾವು ಕೇಳಿದ್ವಿ, ಸರ್ ನೀವು ಹುಟ್ದಾಗಿಂದನೂ ಹಿಂಗೆ ಓಡ್ ಬರ್ತಾ ಇದ್ದೀರಾ ಅಂದರೆ, ಹೌದು ನಮ್ಮ ತಾತ ನಮ್ಮ ಮುತ್ತಾತನ ಕಾಲದಿಂದನೂ ನಾವು ಈ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಓಕೆ ನೀವು ಈ ಕೆಲಸ ಕಂಟಿನ್ಯೂ
ಆ ನಾಯಿ ಅದು ಯಾವಾಗ್ಲೂ ಅಷ್ಟೇ, ಅದು ಯಾವಾಗ್ಲೂ ಎಲ್ಲಾರ ಕಾರ್ಗೂ ಅಟ್ಯಾಕ್ ಮಾಡುತ್ತದು.
ನೀವು ಈ ಕೆಲಸನ ಕಂಟಿನ್ಯೂ ಮಾಡಿ ಅಂದ್ಬಿಟ್ಟು ನಾವು ಬಂದ್ವಿ.
ಏ ಎ ಸಿ ಹಾಕ್ರು,
ಓಕೆ ಮಮ್ಮಿ.
ಓಕೆ, ಇವಾಗ ನಾವು ರಿಚಿ ಆ್ಯಂಡ್ ರಿಚ್ ಇಲ್ಲಿದೆ ನೋಡಿ. ರಿಚಿ ರಿಚ್ ಅಲ್ಲ ರೆಡಿ,
ರಿಚ್ ರಿಚ್.
ಹಾಂ,
ರಿಚಿ ರಿಚ್
ನನ್ನ ಫೇವ್ರೇಟ್.
ಆಹಾ, ನನ್ನ ಫೇವ್ರೇಟ್
ಶುಗರ್ ಫ್ರೀ ನಮ್ಮ ಅಮ್ಮಂದು. ಏನದು ಕಿವಿನ?
ಕಿವಿ ಕಿವಿ.
ಅರ್ಜುನ್ಗೆ ಚಿಕ್ಕದು, ಏನಕ್ಕೆ ಅಂದರೆ ಅವನಿಗೆ ಕೋಲ್ಡ್ ಆಗಲ್ಲ, ಅದಕ್ಕೆ.
ಕೋಲ್ಡ್ ಆಗಲ್ಲ.
ನಮ್ಮ ಅಮ್ಮಂಗೆ ನನಗೆ ಇಬ್ರಿಗೂ ದೊಡ್ಡ ದೊಡ್ಡದು. ಹಿಂಗಿದ್ಯಮ್ಮ?
ಸೂಪರ್.
ಸರಿ, ಚೆನ್ನಾಗಿದೆಯಾ ಮಗನೇ?
ತಿನ್ನಲ್ಲ ಅವನು, ಡ್ರಾಮ್ದವನು.
ಡ್ಯಾಡಿ ಮಾತ್ರ ತಿನ್ನಲ್ಲ, ಐಸ್ ಕ್ರೀಮೇ ತಿನ್ನಲ್ಲ.
ಏ ನಾನು ನಮ್ಮ ಇದು ನಮ್ಮ ಮಿಸ್ಸಸ್ ಇಬ್ಬರು ಒಟ್ಟಿಗೆ ಜೊತೆ ಆಫ್ ಆಫ್ ತಿಂತಿದ್ದೀವಿ.
ಓಕೆ ಓಕೆ. ಹೆಂಗಿದೆ ಅರ್ಜುನ್?
ಚಿನ್ನ
ನಮ್ದು ಶುಗರ್ ಫ್ರೀ, ಅಲ್ಲ ಸಾರಿ, ನಮ್ದು ಶುಗರು with double Sugar, ಅಮ್ಮಂದು
ನಮ್ದು with double.
ಡಬಲ್ ಶುಗರ್, ನಿಮ್ಮಮ್ಮ ಶುಗರ್ ಫ್ರೀ.
sugar free. ಓಕೆ, ಇವಾಗ ಇಂದನ್ನ ತಿಂದು ಓಡ್ತೀವಿ ನಾವು.
ಬಾರೆ ಮನೆ.
ಓಕೆ, ಈಗ ಊಟ ತಗೊಂಡೆ. ಏನಕ್ಕೆ ಅಂದರೆ ಮತ್ತೆ ಹೋಟ್ಲಲ್ಲಿ ನಾವು ತಿನ್ನಕ್ಕಲ್ಲ. ಆ್ಯಕ್ಚುಲಿ ನನಗೆ ಟ್ಯಾಬ್ಲೆಟ್ ಬೇಕಿತ್ತು. ಟ್ಯಾಬ್ಲೆಟ್ ತಗೊಳಕ್ಕಲ್ಲಿ ಬಂದೆ. ಪಾಪ ಅಲ್ಲೊಬ್ಬ ತಾತ, ಅಂದರೆ ವಯಸ್ಸಾಗಿರೋರು, ಪಾಪ ಕುತ್ಕೊಂಡು ಕೆಮ್ತಾನೇ ಇದ್ರು. ಮಾತ್ರೆ ಬೇಕಾ ಅಂತ ಕೇಳಿದೆ, ಮಾತ್ರೆ ಬೇಡ ಅಂದರು. ಸೊ ಊಟ ಬೇಕಾ ಕೇಳಿದೆ, ಊಟ ಬೇಕು ಅಂದರು. ಸೊ ಪಾಪ ಅವ್ರಿಗೆ
ಆ್ಯಕ್ಚುಲಿ ನಾನು ಏನಕ್ಕೆ ಹಿಂಗೆ ಕೂತಿದ್ದೀರಾ, ಬೀಡಿ ಸೆತ್ತಾ ಇದ್ರು. ಸೊ ಏನಕ್ಕೆ ಹಿಂಗೆ ಸೆತ್ಕೊಂಡು ಕೆಮ್ತಾ ಇದ್ದೀರಾ, ಅದು ಎಸಿರಿ ಅಂತ ಅಂದೆ. ಹೊಟ್ಟೆ ಹಸಿತೈತೆ ತುಂಬ ನನಗೆ, ಅದಕ್ಕೆ ಹೊಟ್ಟೆ ಹಸಿಗೆ ಹೊಗೆ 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 ಸೆತ್ತಾ ಇದ್ದೀನಿ, ಹೊಟ್ಟೆ ಉರ್ದೋಯ್ತು ನನಗೆ. ಇರಿ ಊಟ ಮಾಡಿದ್ರೆ ಊಟ ಕೊಡ್ಸ್ರೆ ಊಟ ಮಾಡ್ತೀರಾ ಅಂತ ಅಂದೆ. ಸರಿ ಊಟ ಕೊಡ್ಸಿದ್ರೆ ಸಾಕು ಊಟ ಮಾಡ್ಬಿಡ್ತೀನಿ ಅಂತ ಅಂತವ್ರೆ ಪಾಪ. ಸೊ ಇವಾಗ ತಗೊಂಡಿದೀವಿ ಇದು. ಸೊ
ಪಾಪ ಎಲ್ಲೆಲ್ಲೋ ಏನೇನೋ ಏನಂದರೆ ಎಲ್ಲಿಗೋ ವೇಸ್ಟ್ ಮಾಡ್ತೀವಿ ದುಡ್ಡುಗಳು ಕೆಲವು ಟೈಮಲ್ಲಿ. ಪಾಪ ಅವರು ಹೊಟ್ಟೆ ತುಂಬ ಅವರು ತಿಂದು ನಮ್ಗೆ ಒಳ್ಳೇದರಿಸ್ತಾರಲ್ಲ, ಸೊ ಅಷ್ಟೇ ಸಾಕು.
ಏನ್ ಗೊತ್ತಾ, ಇಂಥವ್ರು ನಮ್ಮ ಕಣ್ಣಿಗೆ ಕಾಣಿಸಿದ್ರೆ ಊಟ ತಕ್ಕೊಟ್ಬಿಡ್ತೀವಪ್ಪ ನಿಜವಾಗ್ಲು.
ಸೊ ಮತ್ತು ಇದು ಮೈನಾಗಿ ಏನಕ್ಕೆ ಮಾಡ್ತಿದ್ದೀವಿ ಅಂದರೆ, ಇದು ನಮ್ಮನ್ನು ನೋಡಿ ಒಂದು ಇಬ್ಬರು ಮೂರು ಜನ ಆದರೂ ಕಲೀಲಿ. ಸೊ ಪಾಪ ಅಂತ ಬಡವ್ರಿಗೆ ಊಟ ಕೊಡಿಸಿ, ಹಾಂ ದುಡ್ಡು ಕೊಡಬೇಡಿ.
ಏನ್ ಗೊತ್ತಾ, ದುಡ್ಡು ಕೊಡ್ಬೇಡಿ ಅವ್ರಿಗೆ, ದುಡ್ಡು ಮಾತ್ರ ಅವ್ರಿಗೆ ಒಂದ್ ರೂಪಾಯಿ ಕೊಡ್ಬೇಡಿ.
ಹೌದು, ದುಡ್ಡು ಕೊಟ್ಟರೆ ಕುಡಿಯೋದು, ಬೀಡಿ ಸೇದೋದು, ಅದು ಇದು ಮಾಡ್ತಾರೆ. ಸೊ ಊಟ ಕೊಡಿಸಿ. ನೀವು ನಿಜ ಊಟ ಊಟ ಹೊಟ್ಟೆ ತುಂಬ್ದು ಹೊಟ್ಟೆ ಹಸ್ದವ್ರಿಗೆ ಊಟ ಕೊಟ್ಟರೆ ಅದರಷ್ಟು ಪುಣ್ಯವಾದ ಕೆಲಸ ಇನ್ನೊಂದಿಲ್ಲ. ಸೊ ಇದು ನಿಜ ನಿಜ ತೋರ್ಸ್ಕೊಳಕ್ಕಲ್ಲ, ಬಟ್ ತೋರಿಸಿದ್ರೆ ನಿಮಗೂ ಒಂದು ಅಷ್ಟು ಜನ ಊಟ ಆದ್ರೂ ಕೊಡಿಸ್ತಾರೆ. ಸೊ ಅದರಿಂದ ತೋರಿಸ್ತಿದ್ದೀವಿ. ಓಕೆ, ಬನ್ನಿ ಹೋಗಿ ಕೊಡೋಣ. ಮನೇಲಿ ಮನೇಲಿ ಯಾರು ಇಲ್ವಾ ನಿಮಗೆ?
ಮನೆ ಮಠ ಯಾರು ಇಲ್ಲ, ಒಬ್ಬನೇ ಇರೋದು. ಇರೋ ತಮ್ಮ ಒಬ್ಬ ಇದ್ದ, ಅವ್ನು ಕಳ್ಕೊಂಡೆ.
ಹಾಂ,
ಇನ್ನಿರೋದು ಒಬ್ಬ.
ಏನಕ್ಕೆ ಇಲ್ಲಿದ್ದೀರಾ ನೀವು?
ಆಶ್ರಮಕ್ಕೆಲ್ಲ ಹೋಗೋತ್ತಾನೆ ನೀವು?
ಬೇಡ ಸ್ವಾಮಿ, ಆಶ್ರಮಕ್ಕೆ ಹೋದ್ರೆ ಇಲ್ಲದೆ ಹಿಂಸೆ ಇಡ್ತಾರೆ, ಬೇಡ.
ಏ ಇಲ್ಲ, ಒಂದು ಒಂದು ಒಬ್ರಿದ್ದಾರೆ ಜನಸ್ನೇಹಿ ಅಂತಲ್ಲ, ಜನಸ್ನೇಹಿ ಅಂತ ಅವ್ರ ಹತ್ರ ನಾವು ಮಾತಾಡ್ತೀವಿ,
ಜನಸ್ನೇಹಿ ಅಲ್ಲಿ ಹೋಗ್ತೀರಾ ನೀವು?
ಹಾಂ
ಹೋಗ್ತೀರಾ?
ಹಾ
ಹಾಂ ಹಾಂ ನೀವು ಮಾತಾಡಿ ಕಳ್ಸಿದ್ರೆ ನಾವು ಹೋಗ್ತೀನಿ.
ಸೊ
ಹ್ಞೂ ಸರಿ,
ಹಾ ನಾವು ಮಾತಾಡಿ ಕಳಿಸ್ತೀವಿ, ಹೋಗ್ತೀರಾ?
ಸರಿ, ಹೋಗ್ತೀನಿ.
ಸೊ ನಿಜವಾಗ್ಲೂ ಏನಂದ್ರೆ ಜನಸ್ನೇಹಿ ಜನಸ್ನೇಹಿ ಅಂತ ಒಬ್ರು ಯೂಟ್ಯೂಬರ್ ಇದ್ದಾರೆ.
ಓಕೆ, ಊಟ ಮಾಡಿ ಕುತ್ಕೊಂಡು.
ಸೊ ಅವ್ರಿಗೆ ಒಂದ್ಸತಿ ನಾವು ಕಾಲೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡ್ತೀವಿ. ಒಂದು ಜೇನು ಸ್ಟುಡಿಯೋ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಸೊ ಅವರು ಈ ಥರ ಹೆಲ್ಪ್ ಕೇಳಿದ್ದಾರೆ ಅಂದ್ಬಿಟ್ಟು ಅವ್ರಿಗೆ ತಲುಪಂಗೆ ಮಾಡಿ ಈ ವಿಡಿಯೋ. ಸೊ ಪ್ರತಿಯೊಬ್ಬರು ಶೇರ್ ಮಾಡಿ ಈ ವಿಡಿಯೋ. ಇದು ನಿಜವಾಗ್ಲೂ ನಮಗಲ್ಲ, ಇವ್ರಿಗೆ ಒಳ್ಳೇದಾಗ.
ಸೊ ಇವ್ರಿಗೆ ಯಾರು ಇಲ್ಲ, ಅದಕ್ಕೋಸ್ಕರ.
ಪಾಪ ಯಾರು ಇಲ್ವಂತೆ ಅವ್ರಿಗೆ.
ಸೊ ಅವ್ರಿಗೆ ಒಳ್ಳೇದಾಗುತ್ತೆ. ಅವ್ರಿಗೆ ಒಳ್ಳೇದಾಗೋದಕ್ಕೋಸ್ಕರ ಆದರೂ ಆದಷ್ಟು ಶೇರ್ ಮಾಡಿ.
ಸರ್, ಮನೆ ಮಠ ಯಾವುದೂ ಇಲ್ಲ, ಮನೆ ಮಠ ಯಾವುದೂ ಇಲ್ಲ, ಹೆಂಡತಿ ಮಕ್ಕಳಿಲ್ಲ, ಇರೋದು ಒಂಟಿ ಜೀವ. ತಮ್ಮ ಇದ್ದ, ತಮ್ಮ ತೀರೋದ. ಅದು ಪೊಲೀಸ್ನವ್ರಿಗೆ ಹೇಳಿ ಅವ್ರ ಕೈಯಲ್ಲೇ ಎತ್ತಾಕಿಸ್ದೆ. ಅಂದರೆ ಅನಾಥೆ ಶವ ಅಂತೇಳಿ ಎತ್ತಾಕಿಸ್ದೆ. ಆದರೆ ಒಬ್ಬನೇ ನನ್ನ ಕೈಯಲ್ಲಿ ಎತ್ತಾಕಕ್ಕಾಗಿಲ್ಲ, ಎತ್ತಾಕಿಸ್ದೆ. ಇವಾಗ ಇರೋದು ನಾನು ಒಬ್ಬನೇ. ಇಲ್ಲೇ ಅಂಗಡಿ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಮಲಗ್ತೀನಿ. ಇನ್ನೇನು ಮಾಡಲಿ ಸರ್? ಯಾ ಇಲ್ಲ ಸರ್, ನಾನು ಕುಡಿಯೋದೇ ಬೇಕಾ ಇಲ್ಲ ಸರ್.
ಕುಡಿಯೋಕ್ಕೆಲ್ಲ ಕೊಡಲ್ಲ ನಿನಗೆ ಅಲ್ಲಿ? ಹ್ಞೂ
ಮೂರು ಹೊತ್ತು ಊಟ ಸಿಗುತ್ತಾ ಅದು ಸಾಕು.
ಅವರು ತುಂಬ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಅವ್ರ ಮನೆಯವ್ರ ಥರನೇ ನೋಡ್ಕೊಂತಾರೆ, ಆಯ್ತಾ? ಅವ್ರ ಹತ್ರ ಹೋಗಿ. ನಾ ಇಲ್ಲೇ ಇರ್ತೀರಾ?
ಹಾಂ, ಇಲ್ಲೇ ಇರ್ತೀನಿ ಸರ್, ಎಲ್ಲೂ ಹೋಗಲ್ಲ. ಇಲ್ಲಿ ಇಲ್ಲಿರ್ತೀನಿ, ಇಲ್ಲ ಅಲ್ಲಿರ್ತೀನಿ ಅಷ್ಟೇ
ಬೆಳಗ್ಗೆ ಹೊತ್ತೆಲ್ಲ ಊಟ ಎಲ್ಲ ಏನು ಹೆಂಗೆ? ಊಟ ಎಲ್ಲ ಹೆಂಗ್ ಮಾಡ್ತೀರಾ?
ಸರ್. ಯಾವ್ದಾದ್ರು ಕೆಲಸ ಇದ್ದರೆ ಈ ಚಿಕ್ಕದು ಬಾತ್ರೂಮ್ ಗೀತ್ರೂಮ್ ತೊಳಿಬೇಕು ಅದು ಇದು ಅಂತಂದರೆ ಅದಕ್ಕೆ ಹೋಗ್ತೀನಿ.
ಹ್ಮ್
ಅದರಲ್ಲಿ ಒಂದು ಅಷ್ಟು ಇಷ್ಟ ಬರುತ್ತೆ, ಅದ್ರಲ್ಲಿ ತಿನ್ಕೊತೀನಿ. ಇನ್ನೇನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ಆಶೀರ್ವಾದ ಅದು ಇದು ಅಂತ ಹೇಳ್ತಾರೆ, ಅದು ಹೋಗ್ತೀನಿ ಮಾಡ್ತೀನಿ. ಅದರಲ್ಲಿ ಏನೋ ಒಂದು ಇನ್ನೂರು ಮುನ್ನೂರು ಕೊಡ್ತಾರೆ. ಅದರಲ್ಲಿ ಹೋಟ್ಲವ್ರ ಹತ್ರ ಒಂದು ಐವತ್ತು ನೂರು ಕೊಟ್ಟಿಕ್ಕಿರ್ತೀನಿ. ಅದರಲ್ಲಿ ಅಪ್ಪ ಊಟ ಕೊಡಪ್ಪ ಅಂದರೆ ಆದರೆ ಈಸ್ಕೊಂಡು ತಿಂತೀನಿ ಸರ್. ಇನ್ನೇನು ಮಾಡೋಕ್ಕಾಗಲ್ಲ ಸರ್, ನನ್ನ ಜೀವನ ಹಂಗೆ.
ಅವ್ರ ಹತ್ರ ಹೋಗಿ, ಓಕೆನಾ? ನಾವು ಆದಷ್ಟು ಅವ್ರಿಗೆ ಮಾತಾಡೋಕ್ಕೆ ಟ್ರೈ ಮಾಡ್ತೀವಿ.
ನಾವು ಹೇಳ್ತೀವಿ ಅವ್ರಿಗೆ ಫೋನ್ ಮಾಡಿ. ಹೋಗ್ತೀರಾ ಅಂದರೆ ಹೋಗ ಮೇಲೆ ಏನು ಗೊತ್ತಾ, ಸುಳ್ಳೆಲ್ಲ ಹೇಳ್ಬಾರ್ದು.
ಹೇಳಿ ಸರ್.
ಹಾ,
ಹೌದೌದು, ಕರೆಕ್ಟು.
ನನಗೆ ಯಾರೂ ಇಲ್ಲ ಅಂತ ಸುಳ್ಳೆಲ್ಲ ಹೇಳ್ಬಾರ್ದು, ಇದು ಮಾಡಬಾರ್ದು.
ಇಲ್ಲ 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 ಸರ್.
ಅದೆಲ್ಲ ಅವ್ರಿಗೆ ಪೊಲೀಸ್ ವೆರಿಫಿಕೇಷನ್ ಮಾಡ್ಕೊಂಡೆ ಅವ್ರು ಕರ್ಕೊಂಡು ಹೋಗ್ತಾರೆ.
ಸರಿ ಸರ್,
ಹಾಂ ಸರಿ, ನಾವು ಆದಷ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ತೀವಿ, ಸರಿನಾ?
ಒಳ್ಳೇದ್ ಮಾಡ್ಸೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ, ಓಕೆನಾ?
ಮಾತಾಡಿ ಸರ್, ಮಾತಾಡಿ ಸರ್.
ಸರಿ, ಈಗ ಊಟ ಮಾಡಿ ಆರಾಮಾಗಿ.
ಸರಿ, ನಿಮ್ಮ ಪಾದ ನಮ್ಮ ತಲೆ ಮೇಲೆ.
ಹಾಂ, ಏ ಹಂಗೆಲ್ಲ ಹೇಳ್ಬೇಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಸಾಕು.
ಏ ಹಂಗೆಲ್ಲ ಹೇಳ್ಬಾರ್ದು.
ಸರಿ.
ಹಾ, ನಿಮ್ಮ ಆಶೀರ್ವಾದ ದೊಡ್ಡವ್ರದ್ದು ನಮ್ಮ ಮೇಲೆ ಇರ್ಬೇಕು, ಓಕೆನಾ?
ಸರಿ ಸರಿ, ಊಟ ಮಾಡಿ.
ಹ್ಮ್ ನಾವು ನಾಳೆ
ಓಕೆ, ಇವಾಗ ನಾನು ಅರ್ಜುನ ಮಾತಾಡ್ತಾ ಇಲ್ಲ. ಸೊ ಕೊನೆಗೂ ಅಣ್ಣ ತಮ್ಮಂದಿರಲ್ಲಿ ಬಿರುಕು ಬಂದ್ಬಿಡ್ತು. ಸೊ ಬಂದಿರೋ ಕಾರಣ ಬಂದು ಅರ್ಜುನೆ ಅವನೇ.
ನಾನಲ್ಲ, ವೇಣು. ಏನಕ್ಕೆ ಬಂದಿರೋದು ಹೇಳು?
ಏನಿಲ್ಲ, ಸಿಂಪಲ್ ಮ್ಯಾಟ್ರು. ಸಿಂಪಲ್ ಅನ್ನೋದಕ್ಕಿಂತ ದೊಡ್ಡ ಮ್ಯಾಟ್ರು ಮಾಡಾಕ್ಬಿಟ್ಟೆ ಅವನು. ಏನಕ್ಕೆ ಅಂದರೆ, ಈಗ ಒಂದು ಟೀ ಶರ್ಟ್ ಇದೆ, ಅದು ನನಗೂ ಫೇವ್ರೇಟು, ಅವನಿಗೂ ಫೇವ್ರೇಟು. ಆ ಟೀ ಶರ್ಟ್ನ ನಾನು ಹಾಕೊಳ್ಳ
ನನಗೇನು ಫೇವ್ರೇಟ್ ಇಲ್ಲ, ನಿನ್ನ ಫೇವ್ರೇಟು. ನಾನು ಜಸ್ಟ್ ಹಾಕೊಂಡು ನೋಡಿದ್ದಷ್ಟೇ.
ನಾನು ಹಾಕೊಳ್ಳೋದು ಯಾವಾಗಲೂ ಅದು. ಅಂದರೆ ನನಗೆ ನಾನು ಹೋಗ್ಬೇಕು, ಆ್ಯಕ್ಚುಲಿ ನಾನು ಆಚೆ ಹೋಗಬೇಕಿತ್ತು, ಅದು ಹಾಕೊಂಡು ಹೋಗ್ಬೇಕು ಅಂದ್ಕೊಂಡು ನಿನ್ನೆನೇ ನಾನು ಇದು ಮಾಡ್ಕೊಂಡಿದ್ದೆ. ಅವನು ಹಾಕೊಂಡು ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟಿದ್ದ. ಅದಕ್ಕೆ ಅವನಿಗೂ ನನಗೂ ಬಿರುಕು ಬಿರುಕು ಬಂತು ಮಧ್ಯ.
ಅದಕ್ಕೆ ಎರಡು ದಿನ ಮಾತಾಡಿರ್ಲಿಲ್ಲ. ಇವತ್ತು ಕೈಯೆಲ್ಲ ಕಾಲೆಲ್ಲ ಮುಗ್ದ.
ಪಾಪ ಹೋಗ್ಲಿ, ಏನೋ ಬಂದು ಪಾಪ ಅಣ್ಣ ಸಾರಿ ಅಣ್ಣ, ಪ್ಲೀಸ್ ಅಣ್ಣ, ಕ್ಷಮಿಸಿ ಅಣ್ಣ, ಪ್ಲೀಸ್ ಮಾತಾಡಿ ಅಣ್ಣ, ಮಾತಾಡಿ ಅಣ್ಣ ಅಂತ ಎಲ್ಲ ಬಂದ ನನ್ನ ಹತ್ರ.
ಬೇಡ್ಕಂಡ. ಆಹಾ, ಈ ಪುಡಂಗಿ ಆಟಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ.
ಸೊ ಓಕೆ, ನಾನು ಬಿಡು ಹೋಗ್ಲಿ, ಏನು ಮಾಡೋದು.
ನಾನು
ಏನು ಗೊತ್ತಾ, ಅವನು ನನ್ನ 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 ಮಾತಾಡಿಸ್ಬೇಕು ಅಂದಾಗ ಮಾತ್ರ ನಾನು ಕಾಲಿಟ್ಕೊಂಡು ಕೈ ಇಟ್ಕೊಂಡು ಸಾರಿ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ವೆಂಕಿ ಅಣ್ಣ ಪ್ಲೀಸ್ ಅಣ್ಣ ಅದು ಇದು ಅಂತ ಬರ್ತಾನೆ.
ಸಾಧ್ಯನೇ ಇಲ್ಲ.
ಅದಕ್ಕೆ ಕ್ಷಮಿಸ್ಬಿಟ್ಟೆ.
ಸಿಂಹ ಯಾವತ್ತಾನ ಹುಲ್ ತಿಂತು ಅಂದ್ರೆ ನಂಬ್ತಾರ?
ನೀನು ಹುಲ್ ತಿಂದಲ್ಲ. ಓಕೆ, ಇವಾಗ ಇನ್ನು ಇಬ್ಬರು ಫಾರ್ಮಿಗೆ ಬಂದಿದ್ದೀವಿ, ಮಾತಾಡ್ಕೊಂಡು ಚೆನ್ನಾಗಿದ್ದೀವಿ.
ಯಾವತ್ತು ನಾನ್ ವೆಜ್ ತಿನ್ನೋದು. ಮಲ್ಕತೀವಿ.
ಸೊ ಅದು ನಮ್ಮಿಬ್ರದ್ದು ಗಲಾಟೆ ನಾರ್ಮಲ್, ಅದು ಒಂದು ಶರ್ಟು ಗಿರ್ಟು ಅಂತ ಹೋಗ್ತಾ ಇರುತ್ತೆ ಅದು ಆಲ್ರೆಡಿ. ಓಕೆ, ಇವಾಗ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ. ನೆಕ್ಸ್ಟು ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀವಿ ನಿಮಗೆ. ಅಲ್ಲಿವರೆಗೂ take care, bye bye, love you all.
Love you all.
Rajalakshmi ಬಾರಿಲಿ, ಬಾಯ್ಲಿ ಸರಿ.
ಏ ಬಿಡು, ಅವ್ನು ಚರಿ ಅಟ್ಯಾಕ್ ಮಾಡ್ತಾನೆ, ಬೇಡ.
Okay, bye bye.